ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
Congratulation brother.
ಯಾರು ಗೊತ್ತಾ? ಇರೋದೆಲ್ಲ ಕಳ್ಳ ಮಗ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಹುಡುಗಿ ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಜಸ್ಟ್ ಹಂಗೆ ನೋಡಿ, ನನ್ನ ಹಿಂದೆ ಒಂದು ಜೋಡಿ ಬರ್ತೈತೆ. ಧರ್ಮಸ್ಥಳದಲ್ಲಿ ನಾವು ಕಂಡಂತ ಅದ್ಭುತವಾದ ಒಂದು ದೃಶ್ಯ ಇದು.
ಯಾರು ಬರೆದ ಕಥೆಯು ನಮ್ಗೆಲ್ರಿಗೂ ಬಂದ ವ್ಯಥೆಯು.
ಹಾಯ್ ಎಲ್ಲರಿಗೂ ನಮಸ್ತೆ. ನಿಮ್ಮ ಪ್ರೋತ್ಸಾಹದಿಂದ ನನ್ನ ಚಾನಲ್ ನಾಲ್ಕು ಸಾವಿರ ವಾಚಿಂಗ್ ಕಂಪ್ಲೀಟ್ ಆಗಿ ಸೊ Monetisation ಕೂಡ ಕೂಡ ಅಪ್ಲೈ ಆಗಿದೆ. ಸೊ ಇದೇ ಖುಷಿಯಿಂದ ನಾನು ಆ, ಈ ಸಕ್ಸಸ್ ಅಲ್ಲಿ ಒಂದು temple ರನ್ ಮಾಡ್ತಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಆ, ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಯ್ತು ಅನ್ನೋದು ಅನ್ನೋ ಖುಷಿಗೆ ಆ temple ಬಂದು ಶ್ರೀ ಮಂಜುನಾಥ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಪ್ರಿಪರೇಷನ್ ಹೇಗಿರುತ್ತೆ ಮತ್ತು ದೇವಸ್ಥಾನದೆಲ್ಲ ಪರಿಚಯ ಮಾಡ್ಕೊಡ್ತೀನಿ.
ತೋರ್ತು ಬಂದು ಸ್ನಾನ ಮಾಡ್ಕೊಂಡೆ. ಸ್ನಾನ ಮಾಡ್ಕೊಂಡು ದೇವರಿಗೆ ದೀಪ ಹಚ್ಚಿದೆ. ದೀಪ ಹಚ್ಚಿ ಕೈ ಮುಗ್ದು ಕೇಳ್ಕೊಂಡು ಇಷ್ಟು ದಿನ ಹೋಗ್ತಿರೋ ಪ್ರಯಾಣ ಚೆನ್ನಾಗಿರ್ಲಿ ಅಂತ. ಸೊ ಹಾಗೆ ನಾನು ಹೋಗ್ತಿರೋದು ಎರಡು ದಿನಕ್ಕೆ ನೋಡಿ ಎಷ್ಟೊಂದು ಬಟ್ಟೆ ತಿಳ್ಕೊಂಡಿದ್ದೀನಿ, ಕಿತ್ತಿ ಮಡಗ್ಬಿಟ್ಟಿದ್ದೀನಿ, ಅವ್ನು ಬೈತಾ ಇದ್ದಾರೆ. ಇರಲಿ, ಹಾಗೆ ಒಂದೆರಡು ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಶೂ ಬ್ಲ್ಯಾಕ್ ಶೂಸ್ ಹಾಕೊಂಡು ಬ್ಲ್ಯಾಕ್ ಶರ್ಟ್ ಹಾಕೊಂಡು ಸೀದಾ ರೆಡಿ ಆದ ಬ್ಯಾಗ್ ಟಿಫನ್ ತಗೊಂಡು ಅಮ್ಮಂಗೆ ಎತ್ತಿ ಊಟ ಕೊಡೋಕೆ ಹೋದೆ. ಅಮ್ಮ ಉಂಡೆ ಎಲ್ಲ ಎಲ್ಲಿ ಹೋದೆ ಅಂತ. ಸೊ ಹಂಗೆ ನಾನು ತೋಟದಲ್ಲಿ ರೌಂಡ್ ಹಾಕೊಂಡ್ಬಿಟ್ಟು ಅಲ್ಲಿಂದ ಅಮ್ಮಂಗೆ ಊಟ ಕೊಟ್ಬಿಟ್ಟು ಆ ಪಾಪನ ಕೈಲಿ ಡ್ರಾಪ್ ಮಾಡಿಸ್ಕೊತಿದ್ದೀನಿ. ಎಲ್ಲಿಗಪ್ಪ ಡ್ರಾಪ್ ಮಾಡಿಸ್ಕೊತಾರೆ? ಫ್ರೆಂಡ್ಸ್ ಬರ್ತಿದ್ರು ಅಲ್ಲಿ ಕಾರಲ್ಲಿ. ಇಲ್ಲಿ ಇದನ್ನು ಮೂರು ರೋಡು ಹೋಗ್ತಿರೋ ರೋಡು ಅಂದರೆ ಸೊ ನಿಯರೆಸ್ಟ್ ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಕಾಯ್ತಿದ್ದಾರೆ. ಸೊ ನಾನು ಜೈನ್ ಆಗಿದ್ದೀನಿ. ಇವ್ರ ಹೆಸರು ಮುಂದೆ ಇರೋದು ದೀಪಕ್ಕು. ನಾವು ಹೋಗ್ತಿರೋ ಗಾಡಿ ಸ್ವಿಫ್ಟ್ ಗಾಡಿ, ಪಕ್ಕದಲ್ಲಿರೋದು ಡ್ರೈವರು ವೇದಾಂತ್ ಉಪ್ಪಿ ಅಂತ, ವೇದ ಉಪ್ಪಿ ಅಂತ. ಸೊ ಹಾಗೇನೆ ಮುಂದೆ ಹೋಗ್ತಾ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಬೇಕಲ್ವಾ. ಸೊ ಹಾಗೇನೆ ಪೆಟ್ರೋಲ್ ಹಾಕ್ಸ್ಕೋತೀವಿ, ಪೆಟ್ರೋಲ್ ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಕನ್ಫ್ಯೂಸ್ ನನಗೆ ಅಂತೂ ಯಾವ್ದು ಹಾಕ್ಸ್ಕೊಳ್ಳಿ ನಂಗೆ ಗೊತ್ತಿಲ್ಲ. ನಂದು ಸುಮ್ಮನೆ ಒಂದು ಇಡೇ ಮಾಡ್ತಾ ನಿಂತ್ಕೊಂಡೆ. ಅಲ್ಲಿ ನೋಡಿದ್ರೆ ಪೆಟ್ರೋಲ್ ಬಿಲ್ಲು ಎರಡೂವರೆ ಸಾವಿರ ರೂಪಾಯಿ ಹಾಕ್ಸಿದ್ದೀವಿ. ಹಾಗೆ ಅಲ್ಲಿಂದ ಮುಂದೆ ಪೆಟ್ರೋಲ್ ಹಾಕ್ಸ್ಕೊ ಹೋಗ್ತಿದ್ದಂಗೆ ಇಲ್ಲಿ ಸಾಗರಕಟ್ಟೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಸಾಗರಕಟ್ಟೆ ಒಂದು ನೋಡ್ಕೊಂಡು ಅಲ್ಲಿ ನೆಕ್ಸ್ಟ್ ನಾವು ಹೋಗಿದ್ದೆ ಕೆ ಆರ್ ನಗರ. ಕೆ ಆರ್ ನಗರ ಇನ್ನೊಬ್ರು ಪಿಕಪ್ ಮಾಡಬೇಕಿತ್ತು, ಅವ್ರಿಗೆ ಕೂತ್ಕೊಳ್ಳೋ ಪ್ಲೇಸ್ ಬೇಕಲ್ಲ, ಅದಕ್ಕೋಸ್ಕರ ಬ್ಯಾಗ್ ಎಲ್ಲ ಡಿಕ್ಕಿಲಿ ಹಾಕ್ಬಿಟ್ಟು ಅಲ್ಲಿಂದ ಬಂದು ಕೆ ಆರ್ ನಗರ ದೇವಸ್ಥಾನ ಕಾಣ್ತು. ಸೊ ಹಾಗೆ ನೋಡ್ತಿರ್ಬೋದು, ಹೊಳೆ ಬ್ರಿಡ್ಜ್ ನೋಡ್ಕೊಂಡು ಅಲ್ಲಿಂದ ಬಂದು ನೆಕ್ಸ್ಟ್ ನಮ್ಮ ಪಯಣ ಸ್ಟಾರ್ಟ್ ಆಗಿದ್ದೆ. ಹೋಗ್ತಾ ಅಂದವೆ ಬೆಟ್ಟ ಗುಡ್ಡ ನೋಡ್ಕೊಂಡು ಈ ನೋಡ್ತಿರ್ಬೋದು ಎಷ್ಟು ದೊಡ್ಡ ಬೆಟ್ಟ ಐತೆ ಅಂತ. ಹಾಗೇನೆ ಇಲ್ಲಿ ಬಂದು ಹೊಳೆ ನರಸೀಪುರ ಹತ್ರ, ಹೊಳೆ ನರಸೀಪುರ ಹತ್ರ ಫ್ಲೇವರ್ ಮಾಡಿದ್ದಾರೆ, ಕನ್ಫ್ಯೂಸ್ ಆಗಿ ಹಳೆ ರೋಡಿಗೆ ಉಂಟಾಗಿದೆ. ಸೊ ಹಾಗೇನೆ ಮತ್ತೆ ಯೂ ಟರ್ನ್ ಹಾಕೊಂಡು ನಾವು ಬಂದಿದ್ದೆ ಹೊಸ ಫ್ಲೇವರ್ ನೋಡ್ತಿರ್ಬೋದು ನೋಡಿ. ಆ ಕಡೆ ಏನಾದ್ರು ಸ್ಟ್ರೈಟ್ ಹೋಗ್ಬಿಡ್ತೀವಿ, ಅದಕ್ಕೆ ಇಲ್ಲೇ ಫ್ಲೇವರ್ ಇದು ತಗೋಬೇಕು. ಅಲ್ಲಿಂದ ಬಂದಿದೆ ಫ್ಲೇವರ್ ಹತ್ರ ಹೊಳೆ ನರಸೀಪುರ ಫ್ಲೇವರ್ ಚೆನ್ನಾಗಿ ಮಾಡಿದ್ದಾರೆ ಇವಾಗ, ಹತ್ರ ಆಗ್ಲಿ ಅಂತ ಅಲ್ಲಿ ಸುತ್ಕೊಂಡ್ ಬಳಸ್ಬೇಕು ಅನ್ಕೊಂಡು. ಸೊ ಹಾಗೇನೆ ಜರ್ನಿ ಮಾಡಿದ್ವಿ ಎರಡು ಟೀ ಅಂಗಡಿಗೆ, ಟೀ ಕುಡಿ, ಟೀ ಅಂಗಡಿ ಹೆಸರು ಟೀ ಕೇಳಿ ನಮ್ಮ ಟೀ ಟೀನೇ ಇರಲಿಲ್ಲ ಅಲ್ಲಿ. ಕೇಳ್ಕೊಂಡು ನೋಡಿ ನಮ್ಮ ಊರಿಂದ ಬರ್ತಿದ್ರು ವಾಪಸ್. ತಿರ್ಗಾ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋದೋ, ಮುಂದೆ ಯಾವ ಟೀ ಅಂಗಡಿ ಸಿಗುತ್ತೆ ಅಂತ ನೋಡ್ತಿರ್ಬೋದು.
ನೋಡಿ ಹೊಳೆ ಸ್ವಲ್ಪ ಹಂಗೆ ಬ್ರಿಡ್ಜ್ ಮೇಲೆ ನೋಡ್ಕೊಂಡೆಲ್ಲ ಒಂದು ಕಾಡು ಗಿಡ ನೋಡ್ಕೊಂಡು ಹೊಳೆ ಒಳ್ಳೆ ಹೊಳೆ ನೋಡ್ಕೊಂಡು ಅಲ್ಲಿಂದ ಪಯಣ ಸ್ಟಾರ್ಟ್ ಮಾಡ್ದೋ. ಎಲ್ಲಿಗಪ್ಪ ಅಂದ್ರೆ ಓ ಗೊತ್ತಿಲ್ಲ, ಧರ್ಮಸ್ಥಳ ಹೋಗ್ತಿರೋದು ತುಂಬಾ ಲಾಂಗ್ ಇದೆ. ಹಾಗೇನೆ ಇಲ್ಲಿ ನೋಡ್ತಿರ್ಬೋದು ಸೂರ್ಯ ಆಲ್ರೆಡಿ ನಮ್ಮನ್ನ ನೋಡ್ಬಿಟ್ಟು ಮುಳುಗ್ತಿದ್ದಾನೆ. ಸರಿ ಟೈಮ್ ಆಗಿದೆ, ಅದಕ್ಕೆ ಮುಳುಗ್ತಿದ್ದಾನೆ. ಸೊ ನೋಡಿದ್ರೆ ಕತ್ಲೆ ಆಗ್ಬಿಟ್ಟಿತ್ತು. ಹಾಸನ ಹತ್ರ ಬಂದು ಹಾಸನ ಹತ್ರ ಟೀ ಅಂಗಡಿ ಹಾಕ್ಬಿಟ್ಟು ಸೊ ಅಲ್ಲಿ ಸ್ನಾಕ್ಸ್ ತಿನ್ಬೇಕನ್ನಿಸ್ತು. ಸ್ನಾಕ್ಸ್
ಜನತೆಗೆ ನಮಸ್ಕಾರ ಹೇಳ್ತಾ ಇವತ್ತಿನ ವಿಶೇಷ ಬಂದು ನಾ ಹಾ ಹೇಳಿದ್ದೀನಣ್ಣ.
ನಾವು ಏನು ಸ್ನಾಕ್ಸ್ ತಗೊಂಡಾಗ ಚೈಲ್ಡ್ಹುಡ್ ಮೆಮೊರಿ ರಿಕಾಲ್ ಮಾಡ್ಬೇಕಂದ್ಬಿಟ್ಟು ಬೋಟಿ, ಕಡಲೆಕಾಯಿ ಮತ್ತೆ ಚಿಪ್ಸು, ಖಾರ, ನುಪ್ಪಟ್ಟು, ಸೆವೆನ್ ಅಪ್ಪು ಜೊತೆಗೆ ಎಲ್ಲ ತಗೊಂಡು ಚೈಲ್ಡ್ಹುಡ್ ಮೆಮೊರೀಸ್ ಬರಲಿ ಅಂತ ಇವರು ಮಕ್ಕ ತೋರಿಸ್ತಿಲ್ಲ, ಆ ಕಡೆ ತಿರ್ಕೊಂಡ್ರೆ ಬರ್ಲಿ ಪರವಾಗಿಲ್ಲ ಅಂತ ನಾವು ಮತ್ತೆ ಟೇಸ್ಟ್ ಮಾಡ್ತೇನೆ ಅಂತ ಪಾರ್ಲೆ ಬಿಸ್ಕೆಟ್ ತಗೊಂಡಿದ್ವಿ. ಅದು ಅಂತ ಇದೆಲ್ಲ ಕಾಂಬಿನೇಷನ್ ಸಖತ್ತಾಗಿತ್ತು. ಒಂದು ಹೊಸ ಎಕ್ಸ್ಪೀರಿಯನ್ಸ್, ನೀವು ಕೂಡ ಇದ್ರ ಟ್ರೈ ಮಾಡಿ. ಹೋಗೋರು ತುಂಬಾ ಲಾಂಗ್ ಹೋಗೋರು ಒಂದ್ಸತಿ ಮನೇಲಿ ನಿಲ್ಸ್ಬಿಟ್ಟು ಹೋದ್ರೆ ಗೊತ್ತಾಗುತ್ತೆ. ಸೊ ಎಲ್ಲ ರೋಡಲ್ಲಿ ಚೆನ್ನಾಗಿಲ್ಲ, ರೋಡಲ್ಲಿ ರೆಡಿ ಮಾಡ್ತಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ನಮ್ಮ ಪಯಣ ಇದೆ ಅಂತ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದೆ, ಬಟ್ ತುಂಬಾ ಹೊಟ್ಟೆ ಹಸಿತ್ತು. ಟೈಮ್ ನೋಡಿ ಎಂಟು ಗಂಟೆ ಆಗ್ಬಿಟ್ಟಿತ್ತು. ಸೊ ಒಂದು ಹೋಟ್ಲಾಗ ಅನಿಸ್ತು. ಇದು ಬಂದು ನಿಯರೆಸ್ಟ್ ನಮ್ಮ ಹೆಸರು ಬರ್ತಾ ಇತ್ತು, ಸಾರಿ ಊರ ಹೆಸರು. ಊಟ ತಗೊಂಡು ಊಟ ತಗೊಂಡು ತಿನ್ಕೊಂಡು ಚೆನ್ನಾಗಿ, ಬಟ್ ಊಟ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ನಾವು ಬಂದಿದ್ದು ನೆಕ್ಸ್ಟ್ ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ ನೋಡ್ತಿರ್ಬೋದು. ಅಲ್ಲಿ ನಿಯರೆಸ್ಟ್ ಬಂದಿದ್ದೀವಿ. ಅಲ್ಲಿಂದ ಒಂದು ಐದು ಗಂಟೆ ಬಂದು ಧರ್ಮಸ್ಥಳ ಬಂದೇ ಇತ್ತು. ಸೊ ಇಲ್ಲಿ ಬಂದ ಮೇಲೆ ಗೊತ್ತಲ್ಲ ನಿಮಗೆ, ನಾವು ಬಂದು ತಲುಪಿದೆ ಇಲ್ಲಿಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಈ ಹತ್ತು ಗಂಟೆ ರೂಮ್ ಹುಡ್ಕಕ್ಕೆ ಹೋದ್ರೆ ಸಿಗ್ತಾನೆ, ಎಲ್ಲ ಕಡೆ ರಶ್ ಆಗ್ಬಿಟ್ಟಿದೆ ಆಲ್ರೆಡಿ. ಎಲ್ಲ ರೂಮಲ್ಲಿ ನೋಡಿ ಎಲ್ಲ ರೋಡಲ್ಲಿ ಮಲಗಿದ್ದಾರೆ, ಅಲ್ಲಲ್ಲಿ ಎಲ್ಲ ಮಲಗಿದ್ದಾರೆ. ಸೊ ನಮ್ಗೆ ನೋಡೋದು ಅಂದ್ಬಿಟ್ಟು ಒಂದು ಎರಡು ಮೂರು ಕಡೆ ವಿಚಾರಿಸ್ತು, ಬಟ್ ಎಲ್ಲೂ ರೂಮ್ ಸಿಗ್ಲಿಲ್ಲ.
ಮಕ ಫೇಸ್ ಬರ್ತೈತಾ?
ಅದಕ್ಕೆ ಡೈಲಾಗ್
ಬಾ. ಇದು ಯಾರು ಬರೆದ ಕಥೆಯು, ನಮ್ಗೆಲ್ರಿಗೂ ಬಂದ ವ್ಯಥೆಯು, ಕೊನೆಗೇನು ಸಿಗಲು ಆರ್ದೆ ಬರೀ ಚಾಪೆ ಸಿಕ್ಕಿದೆ.
ಸದ್ಯ ಅದೃಷ್ಟಕರು ಚಾಪೆ ಸಿಗ್ತಲ್ಲ ಅನ್ಕೊಂಡು ಹೊರಗಡೆ ಚಾಪೆ ಹಾಸ್ಕೊಂಡು ಮಲ್ಕತ್ತಿದ್ದು. ಸೊ ನಮ್ಮ ಹುಡುಗ ನೋಡ್ಬಿಟ್ಟು ಬೈತಿದ್ದಾನೆ, ಏನಿದೆ ಮಲ್ಕತ್ತಿದೆ ಅಂತ. ಸೊ ಕಣ್ಮುಚ್ಕೊಂಡು ಅಷ್ಟೆಲ್ಲ ಆಲ್ರೆಡಿ ಟೈಮ್ ಐದೂವರೆ ಆಗ್ಬಿಟ್ಟಿತ್ತು. ಆ, ನೋಡ್ತಿರ್ಬೋದು ಆಚೆ ವೆದರ್ ಯಾವ ರೀತಿ ಇದೆ ಅಂತ, ಸಖತ್ತಾಗಿದೆ. ಎಲ್ಲ ಫುಲ್ ಕೋಲ್ಡು. ಸೊ ತುಂಬಾ ಚಳಿ ಆಗ್ತಿತ್ತು. ಟೀ ಕುಡಿಯೋಣ ಅನಿಸ್ತು. ಟೀ ಮತ್ತೆ ಕಾಫಿನ ಹಾಗೇನೆ ಬಂದು ಪಕ್ಕದಲ್ಲಿ ಹೋಟ್ಲಿತ್ತು, ಹೋಟ್ಲಿಗೆ ಬಂದು ಟೀ ಕುಡಿಯೋಣ ಅಂತ. ಸೊ ನಾನು ಟೀ ತಗೊಂಡಿದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಕಾಫಿ ತಗೊಂಡಿದ್ದಾರೆ. ಇವರು ಗಂಗರಾಜ್ ಅಂತ, ಈ ಕಡೆ ನಮ್ಮ ದೀಪಕ್ ಇವನ್ ಹೆವಿ ಪಳ್ಳು ಅಂತಾರೆ. ಅಲ್ಲಿಂದ ಹೊರಟಿದ್ದೆ ನೆಕ್ಸ್ಟ್ ಸ್ನಾನ ಮಾಡೋದಿಕ್ಕೆ. ನೋಡಿ ತುಂಬಾ ಫುಲ್ಲು ರಶ್ ಇದೆ, ಸಖತ್ತು ಕಾರು. ಅಲ್ಲಿ ಸ್ನಾನ ಮಾಡ್ಕೊಂಡಾಯ್ತು. ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ದರ್ಶನ ಮಾಡೋದಕ್ಕೆ. ತಂದೆ ನಮ್ಮ ಶ್ರೀ ಮಂಜುನಾಥ ಇದು ಎಂಟ್ರಿ ಎಂಟ್ರಿ ಆಗ್ತಿದೆ ನೋಡ್ತಿರ್ಬೋದು. ಸುತ್ತ ಜನ, ಅಷ್ಟೇನು ಜನ ಎಲ್ಲ ರಶ್ ಇಲ್ಲ ಅನ್ಸುತ್ತೆ. ಬಟ್ ಆದರೆ ಹೊರಗಡೆ ನೋಡಬೇಕು ಯಾವ ರೀತಿ ಇರುತ್ತೆ ಅಂತ. ನೋಡಿ ಪಾರ್ಕಿಂಗ್ ಮಾಡೋದಕ್ಕೆ ಜಾಗ ಹುಡುಕ್ತಿದ್ವಿ, ಜಾಗ ಸಿಗ್ತಿರಲಿಲ್ಲ. ಸೊ ಅದೊಂದು ಕಡೆ ಎಲ್ಲ ಜಾಗ ಇರುತ್ತೆ.
ಇವತ್ತು ಬರ್ಡೇ ದಿನ ಧರ್ಮಸ್ಥಳದಲ್ಲಿ ನಮ್ ದೀಪಕ್ ಅವ್ರದ್ದು ಮದ್ವೆ ಆಗ್ತಿದೆ. ಸೊ ಹೇಳ್ದೆ ಕೇಳ್ದೆ ಎಲ್ಲ ಮದ್ವೆ ಆಗ್ತಿ ಮದ್ವೆ ಮಾಡ್ತಿದ್ದೆ ಮದ್ವೆ ಆಗ್ತಿದೆ.
ಪಂಚೆಲ್ಲ ಹುಡ್ಕೊಂಡ್ಮೇಲೆ ಒಂದು ಇರ್ಲಿ ಮೆಮೊರೇಬಲ್ ಒಂದು ವಿಡಿಯೋ ಅಂತ ಎಲ್ಲ ಕಾರಿಂದ ಇಳಿಯೋದನ್ನ ಒಂದು ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಎಲ್ಲ ನಿಂತ್ಕೊಂಡು ಒಂದು ಪೋಸ್ ಕೊಟ್ಬಿಟ್ಟು ನೆಕ್ಸ್ಟ್ ನಾವು ಹೋಗಿದ್ದ ದರ್ಶನಕ್ಕೆ ಹೋಗ್ತಾ ಇನ್ನೂ ತುಂಬಾ ದೂರ ಇದೆ. ಸೊ ಇಲ್ಲಿಂದನೇ ಕಾರ್ ಪಾರ್ಕಿಂಗ್ ನಡ್ಕೊಂಡು ಹೋಗ್ಬೇಕು, ಹೋಗ್ತಾ ಇದೀವಿ. ಅವ್ರ ಮುಂದೆ ಹೋಗ್ತಾರೆ, ಹಿಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅವ್ರ ಹಿಂದೆನೆ. ಸೊ ಅವ್ರು ಇದಕ್ಕೆ ನೋಡ್ತಿರ್ಬೋದು, ಜೂಮ್ ಮಾಡ್ತೈತಿ ಅಲ್ಲಿ ನೋಡಿ, ಇನ್ನೂ ಅಷ್ಟು ದೂರ ಇದೆ.
ಹೋಗ್ತಾ ಇದ್ದೀವಿ ನಡ್ಕೊಂಡು. ಆದ್ರೆ ನಾನಂತೂ ಧರ್ಮಸ್ಥಳ ಬಂದು ತುಂಬಾ ವರ್ಷಗಳಾಗಿತ್ತು. ಸೊ ಇರ್ಲಿ ಅಂದ್ಬಿಟ್ಟು ಫ್ರೆಂಡ್ ಒಂದು ನಡ್ಕೊ ವಿಡಿಯೋ ನಾಲ್ಕು ದೇವ್ರ ದರ್ಶನ ಮಾಡ್ಬೇಕಂದ್ರೆ ಕ್ಯೂ ಹೋಗ್ಬೇಕಂತ ಗೊತ್ತಾಯ್ತು. ಸೊ ಕ್ಯೂ ಹುಡುಕೊಂಡು ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ನೋಡಿ ಹಿಂದೆ ಎಲ್ಲ ಜನ ಎಷ್ಟು ಜನ ಇದ್ರೆ ಅಂತೆಲ್ಲ ಆಲ್ಮೋಸ್ಟ್ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ನಾವು ಸರ್ದಿ ಸಣ್ಣಲ್ಲಿ ಹೋಗ್ತಾ ಇದ್ದೀವಿ ಕ್ಯೂಯಲ್ಲಿ. ಸೊ ಅಷ್ಟೊಂದು ರಶ್ ಇಲ್ಲ ಸದ್ಯಕ್ಕೆ. ಎಲ್ಲ ನೋಡ್ತಿರ್ಬೋದು, ಫುಲ್ಲು ಫ್ರೀ ಇದೆ, ಆರಾಮಾಗಿ ಹೋಗ್ತಾ ಇದ್ದೀವಿ. ಮುಂದೆ ಎಷ್ಟು ರಶ್ ಇದೆ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡೋಣ. ನಾವು ಹೋಗ್ತಾ ಹೋಗ್ತಿರೋದ್ರಲ್ಲಿ ಕ್ಯೂಯಲ್ಲಿ ಅಷ್ಟೇ ರಶ್ ಇಲ್ಲ. ಇದು ಕಾಯಿ ಮತ್ತೆ ಪ್ರಸಾದಕ್ಕೆ ಟಿಕೆಟ್ ತಗೊಳ್ಳೋ ಜಾಗ. ಸೊ ಅಲ್ಲಿಂದ ಮುಂದೆ ನೆಕ್ಸ್ಟ್ ನಾವು ಒಳಗಡೆ ಇದು ನೋಡ್ತಿರೋದು ಏನ್ ನೋಡ್ತಿರೋದು, ಇದು ತಿರುಪತಿಲಿ ಮಾಡಿದಲ್ಲ ಆ ತರ ಒಂದೊಂದು ರೂಮ್ ಮಾಡಿದ್ದಾರೆ, ಹನ್ನೆರಡು ರೂಮ್ ಮಾಡಿದ್ದಾರೆ. ಅದ್ರ ಒಂದೊಂದು ರೂಮ್ ಆರ್ನೂರು ಕೂರಿಸ್ಬೋದಂತೆ. ಇಲ್ಲಿ ನಾವು ಬಂದಿದ್ದೀವಿ ನೆಕ್ಸ್ಟ್ ಇದೊಂದು ನೋಡ್ತಿರ್ಬೋದು ಕ್ಯೂ ಇದು. ಇಲ್ಲಿ ನಮ್ಮ ಹುಡುಗ ಹೇಳ್ತಾನೆ, ಹುಡುಗಿ ಇದ್ರೆ ಎದುರುಗಡೆ ಝೂಮ್ ಮಾಡೋ ಝೂಮ್ ಮಾಡೋ ಅಂತ ನೋಡಿ ಹೇಳಿ ನೆಟ್ ನೆಟ್ ಕೇಳ್ತಿದ್ದೇನೆ. ಸೊ ಅವರು ಏನು ನಮ್ಮನ್ನೇ ವಿಡಿಯೋ ಮಾಡ್ತಿದ್ರೆ, ನಾವು ವಿಡಿಯೋ ಮಾಡ್ತೇವೆ, ನಮ್ಮ ಮೇಲೆ ವಿಡಿಯೋ ಮಾಡ್ಕೊತಾರೆ ಅಂತ ಆ ಕಡೆ ತಿರ್ಕೊಂಡಿದ್ದಾರೆ. ಅವ್ರನ್ನ ವಿಡಿಯೋ ಮಾಡ್ತೀವಲ್ಲ ನಾವು. ಸೊ ಇನ್ನು ನೆಕ್ಸ್ಟ್ ನಮ್ಮ ಕಣ್ಣಿಗೆ ಬಿದ್ದ ಅನ್ನಪೂರ್ಣ, ಇದು ನಿಮ್ಗೆ ಗೊತ್ತಲ್ಲ ದಾಸೋಹ. ಹಾಗೆ ಇದು ವೀರೇಂದ್ರ ಹೆಗ್ಡೆ ಅವರ ಮನೆ. ಜನ ಆಲ್ರೆಡಿ ತುಂಬಾ ಜನ ಬಂದು ಕಾಯ್ತಿದ್ದಾರೆ ಅವ್ರನ್ನ ಭೇಟಿ ಮಾಡೋದಕ್ಕೆ. ನಾವು ಅಲ್ಲಿಂದ ನೆಕ್ಸ್ಟ್ ಹೋಗಿ ಮೊಬೈಲ್ ಆಲ್ರೆಡಿ ಇಲ್ಲಿಗೆ ಲಾಸ್ಟು, ಮುಂದೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ದೇವರ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡ್ಬಂದ್ಮೇಲೆ ಎಂಟ್ರಿಲಿ ಒಂದು ಫೋಟೋ ತಗೊಂಡ್ರೆ ಹೆಂಗೆ ಇಲ್ಲ ಗ್ರೂಪ್ ಫೋಟೋ, ಅದಕ್ಕೆ ಇಲ್ಲಿ ಒಂದು ಫೋಟೋ ತಗೊಂಡಿತ್ತು. ಫೋಟೋ ತಗೊಂಡು ತುಂಬಾ ಟೈಮ್ ನೋಡ್ರೆ ಆಲ್ರೆಡಿ ಹನ್ನೊಂದುವರೆ ಆಗ್ಬಿಟ್ಟಿತ್ತು. ಸೊ ಅದ್ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಭೋಜನ ಅಂದ್ರೆ ಪ್ರಸಾದ ತಗೊಳ್ಳೋದಿಕ್ಕೆ. ಒಳಗಡೆ ಹೋಗ್ತೀವಿ. ಅವರು ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ನೋಡ್ತಿರ್ಬೋದು ಯಾವ ರೀತಿ ಪ್ರಸಾದ ಹಿಡ್ಕೊಂಡು ಹೋಗ್ತೀರ ಅಂತ. ನಾನು ಹಿಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲಾನು ಕೂಡ ಕವರೇಜ್ ಮಾಡ್ಕೊಂಡು. ಹಾಗೆ ಪ್ರಸಾದ ತಗೊಳಕ್ ಹೋಗೋಕೆ ಹೋಗ್ಬೇಕಾದ್ರೆ ಒಂದು ನಮ್ ಕಣ್ಣಿಗೆ ಬಿದ್ದಿದೆ ಅಂತ ಜೋಡಿ ಒಂದ್ ಜೋಡಿ ನೋಡ್ತಿರ್ಬೋದು. ಇವರು ತುಂಬಾ ಖುಷಿ ಆಯ್ತು ನೋಡಿ. ಇವತ್ತಿನ ಕಾಲದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಮಾಡ್ಕೊಂಡು ಡೈವರ್ಸ್ ಆಗೋರ ಮಧ್ಯ ನೋಡ್ತಿರ್ಬೋದು. ಅವ್ರ ಒಂದ್ಕಾಲ ಕೈ ನಡೆಯೋದಕ್ಕಾಗ್ತಿಲ್ಲ, ಬಟ್ ಅವ್ರ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀರ ಅಂದ್ರೆ ತುಂಬಾ ಖುಷಿ ಆಯ್ತು. ಒಳ್ಳೆ ಶಿವಪಾರ್ವತಿ ನೋಡ್ದಂಗೆ ಆಗ್ಬಿಟ್ಟು ನಮ್ಗೆಂದು. ಹಾಗೆ ಎಲ್ಲ ಬಂದು ನೆಕ್ಸ್ಟ್ ನಾವು ಊಟದ ಕೂತ್ಕೊಳ್ಳೋಕೆ ಅನ್ನ ನೋಡಿ ಕೂತ್ಕೊಂಡಾಯ್ತು ಪ್ರಸಾದ ತಿನ್ನೋದಕ್ಕೆ ಅಂದ್ಬಿಟ್ಟು. ತುಂಬಾ ವರ್ಷಗಳಾಗಿತ್ತು ನಾನಂತೂ ಮುಂದೆ ಧರ್ಮಸ್ಥಳಕ್ಕೆ. ತುಂಬಾ ಖುಷಿನಾಗ್ತೈತೆ, ತುಂಬಾ ಕಾಯ್ತಾ ಇದೀನಿ ಈ ಪ್ರಸಾದ ತಿನ್ನೋದಕ್ಕೆ. ದೇವಸ್ಥಾನಕ್ಕೆ ಬಂದವರು ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ನೋಂತ ಯಾವುದೇ ಕಾರಣಕ್ಕೆ ಹೋಗ್ಬಿಡಿ. ಇದು ಸ್ವೀಟ್ ಹಾಕಿದರೆ ಯಾವ ರೀತಿ ಇರುತ್ತೆ ಅಂದ್ರೆ ತಿಂದ ಹೇಳ್ತೀನಿ ನೋಡಿ. ಆಹಾ, ಅದ್ಭುತ, ಸಖತ್ತಾಗೈತೆ. ನೀವು ಯಾರು ಕೂಡ ಧರ್ಮಸ್ಥಳಕ್ಕೆ ಬಂದಾಗ ಪ್ರಸಾದನ ಮಿಸ್ ಮಾಡ್ಕೊಳ್ಳೇಬೇಡಿ. ಏನಕ್ಕೆ ಹಸಿದವರು ಇಲ್ಲಿ ದರ್ಶನಕ್ಕೆ ಬಂದವರು ಯಾರು ಕೂಡ ಹಸ್ಕೊಂಡು ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಅನ್ನೋದು ದಾಸೋಹ ಮಾಡಿದ್ದಾರೆ. ಸೊ ನಮ್ದೆಲ್ಲ ಊಟ ಎಲ್ಲ ಮುಗೀತು. ಮುಗಿಸ್ಕೊಂಡಾದ್ಮೇಲೆ ನಾವು ಹೊರಟಿದ್ದೆ ಆಚೆ. ನೆಕ್ಸ್ಟ್ ಪಯಣ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಹಾಗೆ ಹೋಗೋ ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಜಾಗ್ರತೆ ಜಾಗ್ರತೆ ನಡೀರಿ ಅಂತ ಹಾಕಿದ್ರೆ ತುಂಬಾ ತುಂಬಾ ಅಚ್ಚುಕಟ್ಟಾಗಿ ಸಖತ್ತಾಗಿದೆ. ನೆಕ್ಸ್ಟ್ ಇಲ್ಲಿಂದ ಹೋಗ್ತಿರೋ ಒಂದು ಗೊಮ್ಮಟೇಶ್ವರ ದೇವಸ್ಥಾನ ಬಂತು. ಆ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಅಲ್ಲಿಂದ ಹೊರಟಿದ್ದೆ ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ temple ಗೆ. ಸೊ ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ.